ಯಾರ ಮನೆ ಚಿನ್ನಿ ಇದು? ಅತ್ತೆ. ಸ್ವಿಗ್ಗಿ ಅವರು ಈಗ ಅವ್ರನ್ನ ತಗೊಂಬಂದು ಡೆಲಿವರಿ ಮಾಡ್ಕೊಡ್ತಾರಂಗೈತೆ ನಮ್ಗೆ. ಏನೈತೆ? ಎಲ್ಲೈತೆ ಪಾಪ? ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ತುಂಬ ಅರ್ಜೆಂಟಲ್ಲಿ 3 ಬ್ಲೌಸ್ ಕೂಡ ಇದೆ. ಅದನ್ನು ಅಲ್ಲದೆ ನನಗೊಂದು ಗಿಫ್ಟ್ ಬಂದಿದೆ. ಇನ್ನೊಬ್ಬ ಮರಿ ಕೃಷ್ಣ ಬಂದಿರೋದು ನಮ್ಮ ಮನೆಗೆ. ಭಾನುವಾರದ ನನ್ನ ಬ್ಯುಸಿ ರೊಟೀನ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆಗೆ ಒಂದಷ್ಟು ಒಳ್ಳೊಳ್ಳೆ ವಿಚಾರನ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋಗುವಂಥ ಹೆಣ್ಮಕ್ಳಿಗೆ ಭಾನುವಾರ ಅಂದರೆ ಅದು ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಅವತ್ತು ನಿಧಾನವಾಗಿ ಎದ್ದೇಳ್ಬೋದು ಅಂತ. ಆದರೆ ಮನೇಲಿರುವಂಥ ಹೌಸ್ ವೈಫ್ಗಳಿಗೆ ಅವತ್ತು ಓವರ್ ಟೈಮ್ ಡ್ಯೂಟಿ ಅಂತಲೇ ಹೇಳ್ಬೋದು. ನನಗೂ ಈಗ ಅದೇ ಥರನೇ ಆಗ್ತಾ ಇದೆ. ಪೂಜಾ ರೂಂ ಕ್ಲೀನಿಂಗ್ ಎಲ್ಲ ಭಾನುವಾರನೇ ಇಟ್ಕೊಂಡಿರ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಬೆಳಗ್ಗೆ ಈ ಗಿಡದಲ್ಲಿ 2 ಶಂಕುಪುಷ್ಪ ಬಿಟ್ಟಿತ್ತು, ನೋಡಿ ತುಂಬಾ ಖುಷಿಯಾಯಿತು. ಕೃಷ್ಣನಿಗೊಂದು ಗಣೇಶನಿಗೊಂದು ಇಡೋಣ ಅಂತ ಹೂ ಕಿತ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದಿದ್ದೀನಿ. ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು, ತುಂಬ ಕೆಲಸ ಇದೆ. ಮತ್ತು ತುಂಬ ಅರ್ಜೆಂಟಲ್ಲಿ 3 ಬ್ಲೌಸ್ ಕೂಡ ಇದೆ, ಅದನ್ನು ಕಟಿಂಗ್ ಎಲ್ಲ ಮಾಡಿ ಸ್ಟಿಚ್ ಮಾಡಬೇಕು. ಹಾಗಾಗಿ ದೇವ್ರ ಮನೆಯೆಲ್ಲ ಫಸ್ಟು ರೆಡಿ ಮಾಡಿ ಇಟ್ಬಿಟ್ರೆ ಆಮೇಲೆ ಟಿಫನ್ನು ಅಡುಗೆ ಎಲ್ಲ ಮುಗಿಸಿ ಹೊಲಿಯೋದಕ್ಕೂ ಕೂಡ ಕುತ್ಕೋಬೋದು. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ನನಗೊಂದು ಗಿಫ್ಟ್ ಬಂದಿದೆ. ಯಾರು ಕೊಟ್ಟಿದ್ದು ಏನಿದೆ ಅಂತ ಬನ್ನಿ ತೋರಿಸ್ತೀನಿ. ಮತ್ತು ಇನ್ನೊಂದು ಏನಂದರೆ, ಒಂದು ತಮಾಷೆ ಅಂತಲೇ ಹೇಳ್ಬೋದು. ಇನ್ನೊಬ್ಬ ಮರಿ ಕೃಷ್ಣ ಬಂದಿರೋದು ನಮ್ಮ ಮನೆಗೆ. ನಾನು ಹೀಗೆ ಹೇಳ್ದೆ ಅಂತ ಕನ್ಫ್ಯೂಸ್ ಆಗಬೇಡಿ, ಏನು ಅಂತ ತೋರಿಸ್ತೀನಿ ರೀ. ದಸರಾ ಹಾಲಿಡೇ ಇತ್ತಲ್ಲ 3 ದಿನ, ಹಾಗಾಗಿ ಮಗ ಟ್ರಿಪ್ ಹೋಗಿದ್ದ. ಸೌತ್ ಗೋವಾ ಮತ್ತು ಪುಣೆ ಇಲ್ಲಿ ಟ್ರಿಪ್ ಹೋಗಿದ್ದ. ಹಾಗಾಗಿ ಅವನು ಗಿಫ್ಟ್ ತೊಗೊಂಡು ಬಂದಿರೋದು. ಇದೊಂದು ಶರ್ಟ್, ಅವನ ಅಪ್ಪನಿಗೆ ಇದೊಂದು ಶರ್ಟ್ ತೊಗೊಂಡ್ಬಂದಿದ್ದಾನೆ, ತುಂಬ ಚೆನ್ನಾಗಿದೆ. ಮತ್ತು ಈ ಒಂದು ಗಿಫ್ಟ್ ನನಗೆ ಏನಿದೆ ಗೊತ್ತಾ? ನೋಡಿದ ತಕ್ಷಣ ನಾನು ಏನೇನೋ ಗೆಸ್ ಮಾಡ್ಕೊಂಡಿದ್ದೆ, ಬಟ್ ತುಂಬ ಇಷ್ಟ ಆಯಿತು. ತೋರಿಸ್ತೀನಿ ರೀ ನಿಮಗೆ. ಈ ಥರ ಎಲ್ಲ ಸೆಲೆಕ್ಟ್ ಮಾಡೋಷ್ಟು ಮೈಂಡ್ ಇದೆಯಾ ನನ್ನ ಮಗನಿಗೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಯಾಕಂದರೆ ನಾನು ಜಾಸ್ತಿ ಏನು ಇಷ್ಟಪಡ್ತೀನಿ ಅದನ್ನು ಹುಡುಕಿ ತರಬೇಕು ಅಂತ ಯೋಚನೆ ಮಾಡ್ತಾರಲ್ಲ ಮಕ್ಕಳು, ಅದೇ ಒಂದು ಖುಷಿ ಕೊಡುತ್ತೆ.
ನೋಡಿ, ಇನ್ನೊಬ್ರು ಮರಿ ಕೃಷ್ಣ ಬಂದಿದ್ದಾರೆ ನಮ್ಮ ಮನೆಗೆ. ತುಂಬ ಚೆನ್ನಾಗಿದೆ, ತುಂಬ ತುಂಬ ಇಷ್ಟ ಆಯಿತು. ನಮಗೇನು ಅನ್ಸುತ್ತೆ ಅಂದರೆ, ಮಕ್ಕಳು ಈ ಥರ ಎಲ್ಲಾದರೂ ಹೊರಗಡೆ ಹೋದಾಗ ಸದ್ಯ ಅವರು ಹೋಗಿ ಸೇಫಾಗಿ ಹುಷಾರಾಗಿ ಮನೆಗೆ ಬಂದರೆ ಸಾಕಪ್ಪ ಅಂತ ನಾವು ಅನ್ಕೋತಾ ಇರ್ತೀವಿ. ಬಟ್ ಅವರು ನಮ್ಮ ಬಗ್ಗೆನೂ ಯೋಚನೆ ಮಾಡಿ ಅಮ್ಮನಿಗೋಸ್ಕರ ಅಪ್ಪನಿಗೋಸ್ಕರ ಏನಾದರೂ ತೊಗೊಂಡು ಹೋಗ್ಬೇಕು ಅನ್ನೋ ಮೈಂಡ್ ಇದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಅವ್ರು ತರಲಿಲ್ಲ ಅಂದ್ರೂ ಬೇಜಾರು ಅನ್ಸಲ್ಲ, ಆದರೆ ನಮ್ಮ ಬಗ್ಗೆನೂ ಯೋಚನೆ ಮಾಡ್ತಾರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಹಾಗೆ ಈ ಗಿಫ್ಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ದೀಪ ಹಚ್ಚಿ ಇಡ್ಬೋದು ಅಂತ ಹೇಳ್ತಾ ಇದ್ದ, ನೋಡೋಣ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಈಗ ಇದನ್ನು ದೊಡ್ಡ ಕೃಷ್ಣನ ಪಕ್ಕ ಇಡ್ತೀನಿ, ತೊಳೆದ್ಬಿಟ್ಟು ಆಮೇಲೆ ಇಡ್ತೀನಿ. ಸ್ವಲ್ಪ ಧೂಳಿದೆ, ಹಾಗಾಗಿ ತೊಳೆದ್ಬಿಟ್ಟು ಆಮೇಲೆ ಅಲ್ಲಿ ಇಡ್ತೀನಿ, ಆ ಕೃಷ್ಣನ ಜೊತೆ ಇಡ್ತೀನಿ. ಅವರಿಗೆ ಒಬ್ಬರೇ ಇರಬೇಕು ಅಂತ ಬೇಜಾರಾಗ್ತಾ ಇತ್ತು ಅನಿಸುತ್ತೆ, ಹಾಗಾಗಿ ಇನ್ನೊಬ್ಬರನ್ನ ಜೊತೆಗೆ ಕರೆಸ್ಕೊಂಡಿದ್ದಾರೆ.
ನನಗೆ ಈ ಥರದ್ರಲ್ಲಿ ಸಂಗೀತ ವಾದ್ಯದ್ದು ಸೆಟ್ ಬರುತ್ತಲ್ಲ, ಆ ಥರದ್ದು ತುಂಬ ಇಷ್ಟ ಆಗ್ತಾಯಿತ್ತು. ಯಾವಾಗಲೂ ಒಂದು ಸಲ ಹೇಳಿದ್ದೆ ನನ್ನ ಮಗನ ಹತ್ರ, ಈ ಥರದ್ದು ಚೆನ್ನಾಗಿ ಕಾಣಿಸುತ್ತೆ ರೂಮಲ್ಲಿ ಆಗಲಿ ಅಥವಾ ಈ ರೀತಿ TV ಯೂನಿಟಲ್ಲಾಗಲಿ ಎಲ್ಲೋ ಒಂದು ಕಡೆ ಅದನ್ನು ಆರ್ಗನೈಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಏನೋ ಶೋ ಪೀಸ್ ಇಟ್ಕೊಳ್ತೀವಿ ಅಂತ ಪ್ಲಾಸ್ಟಿಕ್ ಐಟಮು ಆ ಥರದ್ದೆಲ್ಲ ತುಂಬಿಸ್ಕೊಳ್ಳೋದ್ಕಿಂತ ಈ ಥರ ಆ್ಯಂಟಿಕ್ ಪೀಸ್ಗಳು ತುಂಬ ಲುಕ್ಕಾಗಿರುತ್ತೆ ಅಂತ ಇಷ್ಟ ಆಗ್ತಾಯಿತ್ತು. ಅದನ್ನು ಒಂದು ಸಲ ಯಾವಾಗಲೂ ಹೇಳಿದ್ದೆ, ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಈ ಕೃಷ್ಣನ್ ತಂದ್ಕೊಟ್ಟಿದ್ದಾನೆ, ತುಂಬಾ ಇಷ್ಟ ಆಯಿತು. ಈಗ ಈ ಕೃಷ್ಣನ ಇಲ್ಲಿಡೋಣ ಅಂತ ನೋಡೋಣ, ಜಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೆಟ್ ಆದರೆ ಇಲ್ಲೇ ಇಡ್ತೀನಿ, ಇಲ್ಲಾಂದರೆ ಜಾಗ ಬದಲಾಯಿಸ್ತೀನಿ.
ನಮ್ಮ ಮನೆ ಕೆಳಗಡೆ ಮನೆಯವರು ಧರ್ಮಸ್ಥಳಕ್ಕೆ ಹೋಗಿದ್ರಂತೆ, ಅವರು ಪ್ರಸಾದ ತಂದುಕೊಟ್ಟಿದ್ರು, ಅದನ್ನು ದೇವ್ರ ಹತ್ರನೇ ಇಟ್ಟಿದ್ದೆ.
ಇವತ್ತು 5 ಗಂಟೆಗೆ ಎದ್ದಿದ್ದೀನಿ. ಯಾಕಂದರೆ ನನಗೆ ನಾಳೆ ಸೋಮವಾರಕ್ಕೆ ಪೂಜಾ ರೂಮೆಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೋಬೇಕು. ಹಾಗಾಗಿ ಭಾನುವಾರ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ. ಈಗ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನಮ್ಮನೆ ದೇವ್ರ ವಾರ ಸೋಮವಾರ, ಹಾಗಾಗಿ ನಾನು ಭಾನುವಾರನೇ ಈ ರೀತಿ ಎಲ್ಲ ಪ್ರಿಪರೇಷನ್ ಮಾಡಿಕೊಂಡ್ರೇ ಸೋಮವಾರ ಬೆಳಗ್ಗೆ ಬೇಗ ಪೂಜೆ ಮಾಡೋದಕ್ಕಾಗೋದು.
ಈ ಥರ ಕ್ಯಾಂಡಲ್ಗಳು ಒಳ್ಳೆ ಸ್ಮೆಲ್ ಇರುತ್ತೆ. ಇದನ್ನು ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಈ ಥರದ್ದು ನಮಗೆ ಗಿಫ್ಟ್ ಬಂದಿತ್ತು. ಈ ಕ್ಯಾಂಡಲ್ನ ಹಚ್ಚಿದಾಗ ಒಳ್ಳೆ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಪರಿಮಳ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಈ ಕ್ಯಾಂಡಲ್ನ ಒಳಗಡೆ ಇಟ್ಟು ಹಚ್ಚೋಣ ಅಂದ್ಕೊಂಡಿದ್ದೀನಿ. ಹೀಗೆ
ಎಲ್ಲರೂ ಎದ್ದೇಳೋದಕ್ಕಿಂತ ಮೊದಲೇ ನಾನು ಪೂಜಾ ರೂಮ್ ಕೆಲಸ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆರಾಮಾಗಿ ಟಿಫನ್ನು ಅಡುಗೆ ಅಂತ ಮಾಡ್ಕೋಬಹುದು. ಇನ್ನು ಮಧ್ಯಾಹ್ನದ ಮೇಲೆ ನಾನ್ ವೆಜ್ ಅಡುಗೆ ಎಲ್ಲ ಮಾಡೋದಿರುತ್ತೆ. ಆಮೇಲೆ ಸ್ನಾನ ಮಾಡಿಕೊಂಡು ಪೂಜಾ ರೂಮ್ ಕ್ಲೀನ್ ಮಾಡ್ತೀನಿ ಅಂದರೆ ನನಗೆ ಇಷ್ಟನೇ ಆಗಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಫಸ್ಟು ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದು ಜೋಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ. ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅಂತ. ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ರೇ ಸೋಮವಾರ ಬೆಳಗ್ಗೆ ಬೇಗ ಪೂಜೆ ಮಾಡೋದಕ್ಕಾಗೋದು. ನೀವು ಅದನ್ನು ಕೇಳಿದ್ದೀರಾ, ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಎಷ್ಟೊತ್ತಿಗೆ ಕೆಲಸ ಮಾಡ್ಕೊಳ್ತೀರಾ, ಪೂಜೆ ದಿನ ವಾರ ಮಾಡೋ ದಿನ ಎಲ್ಲ ಯಾವ ಥರ ಮಾಡ್ಕೊಳ್ತೀರಾ ಅಂತ. ಹೋಗ್ತಾ ಹೋಗ್ತಾ ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇದು ನನ್ನ ಭಾನುವಾರ ಮತ್ತು ಸೋಮವಾರದ ರೊಟೀನ್ ಆಗಿರುತ್ತೆ. ಯಾಕಂದರೆ ಸೋಮವಾರಕ್ಕೆ ಏನೇನು ಬೇಕೋ ಅದೆಲ್ಲ ಹಿಂದಿನ ದಿನ ಎಷ್ಟಾಗುತ್ತೋ ಅಷ್ಟು ನಾನು ರೆಡಿ ಮಾಡಿ ಇಟ್ಕೋಬೇಕು. ಇವತ್ತು ಎಲ್ಲ ಕೆಲಸ ಬೇಗ ಮುಗಿಸಿ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಕಾರಣ ಏನು ಅನ್ನೋದನ್ನು ಕೂಡ ಮುಂದೆ ತಿಳಿಸಿದ್ದೀನಿ. ಕೃಷ್ಣನ ಮುಂದೆ ಈ ರೀತಿ ದಿನಕ್ಕೊಂದು ರಂಗೋಲಿ ಹಾಕಬೇಕು, ಅಲಂಕಾರ ಮಾಡಬೇಕು ಅಂದರೆ ತುಂಬ ಖುಷಿ ಆಗುತ್ತೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಫೋಟೋಗಳೆಲ್ಲ ಒರೆಸಿ ಬೊಟ್ಟಿಟ್ಟು ಮತ್ತು ಈ ಕಟ್ಟೆನೂ ಕೂಡ ಎಲ್ಲ ಒರೆಸಿ ರಂಗೋಲಿ ಹಾಕಿ ಪೀಠಗಳೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ದೇವ್ರ ಸಾಮಾನು ಕೂಡ ಎಲ್ಲ ತೊಳೆದಿಟ್ಟಿದ್ದೀನಿ. ಈಗ ಅದನ್ನೆಲ್ಲ ಒರೆಸಿ ಜೋಡಿಸಿ ಇಟ್ಬಿಡ್ತೀನಿ. ಇವತ್ತು ದೇವ್ರ ಮನೇಲಿ ದೀಪ ಹಚ್ಚಿಲ್ಲ, ಯಾಕೆ ಅಂತಂದರೆ ಇನ್ನೂ ಜೋಡಿಸಿಲ್ಲ ನಾನು ದೇವ್ರ ಸಾಮಾನೆಲ್ಲ. ಹಾಗಾಗಿ ಇಲ್ಲೇ ಹಚ್ಚಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ನೋಡಿ. ಈಗ ನಿನ್ನೆ ಎಲ್ಲ ಸ್ವಲ್ಪ ಸ್ಟಿಚಿಂಗ್ ಮಾಡಿಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಇದನ್ನೆಲ್ಲ ಮಡ್ಚಿ ಎತ್ತಿಡಬೇಕು, ಆಗಿರೋದನ್ನೆಲ್ಲ ಕವರಲ್ಲಿ ಹಾಕಿಡಬೇಕು. ಇವತ್ತು ಮನೆಗೆ ಸ್ವಲ್ಪ ಗೆಸ್ಟ್ ಕೂಡ ಬರೋರಿದ್ದಾರೆ. ಹಾಗಾಗಿ ನಾನು ಬೇಗನೆ ಸ್ವಲ್ಪ ಪೂಜಾ ರೂಮ್ ಕೆಲಸ ಎಲ್ಲ ಮುಗಿಸ್ಕೊಂಡೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಬಂದ ಮೇಲೆ ನನಗೆ ಟೈಮ್ ಸಿಗಲ್ಲ. ನನಗೆ ಭಾನುವಾರ ಈ ಕೆಲಸ ಮಾಡಲಿಲ್ಲ ಅಂದರೆ ಮತ್ತೆ ಸೋಮವಾರ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕು ಅಂತಂದರೆ ಒಂದೇ ದಿನಕ್ಕೆ ತುಂಬ ರಿಸ್ಕ್ ಅನಿಸುತ್ತೆ. ಮತ್ತು ಸಮಾಧಾನವಾಗಿ ಪೂಜೆ ಮಾಡೋದಕ್ಕೂ ಆಗಲ್ಲ, ಟೈಮು ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಹಾಗಾಗಿ ಬೇಗನೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಒಂದು 6 ಗಂಟೆಗೆ ಎದ್ದರೂ ಕೂಡ ನಾನು ಮಾಡ್ಕೋಬೋದು. ಅಡುಗೆ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ನಿನ್ನೆದೇ ಸ್ವಲ್ಪ ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ರೈಸ್ ಇದೆ. ಇದು ಇನ್ನೇನು ವಿಕ್ಕಿ ಬರ್ತಾನೆ, ನಮ್ಮ ಪುಟ್ಟು ವಿಕ್ಕಿ, ಅವನಿಗೆ ಹಾಲು ಅನ್ನ ಕೊಡಬೇಕು. ಮತ್ತು ಇಲ್ಲಿ ಮಗ ಸ್ವಲ್ಪ ಓಟ್ಸನ್ನು ನೆನೆಸಿಟ್ಟಿದ್ದಾನೆ, ಅವನದು ಡಯಟ್ ಫುಡ್ಗಳು ಅವನಿಗೆ ಬೇರೆ ಥರ ಮಾಡಿಕೊಡ್ಬೇಕು. ಮತ್ತಿಲ್ಲಿ ನಮಗೆ ಟಿಫನ್ಗೆ ಅಂತ ಸ್ವಲ್ಪ ಅವಲಕ್ಕಿನ ನೆನೆಸಿಟ್ಟಿದ್ದೀನಿ. ಇನ್ನೂ ಕಾಫಿ ಕೂಡ ಮಾಡಿಲ್ಲ. ನಾನು ಬೆಳಗ್ಗೆ 5 ಗಂಟೆಗೆದ್ದು ನೋಡಿ ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡಿದ್ದೀನಿ. ಈಗ ಕಾಫಿಗಿಡಬೇಕು, ಮತ್ತು ಹೊರಗಡೆ ಹೋಗಿ ಬಾಗಿಲಿಗೆ ರಂಗೋಲಿ ಹಾಕಬೇಕು. ಯಾಕೆ ಇಷ್ಟೊತ್ತಾದರೂ ಹಾಕಿಲ್ಲ ಅಂದರೆ ಇನ್ನೂ ಸ್ವಲ್ಪ ಕತ್ತಲೆ ಇರುತ್ತೆ, ಮತ್ತು ಈಗ ಸ್ವಲ್ಪ ಮೋಡ ಎಲ್ಲ ಇರೋದ್ರಿಂದ ಅಷ್ಟೊಂದು ಬೆಳಕಾಗಿರೋದಿಲ್ಲ. ಹಂಗಾಗಿ ಹೊಸ ಜಾಗ ಅಲ್ಲ ಅಂತ ಹೇಳಿ ಒಂದು 6:45 7 ಗಂಟೆ ಆ ಥರ ಹೋಗಿ ಹೊರಗಡೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ತಾ ಇರ್ತೀನಿ. ಒಟ್ಟಿಗೆ ಹಾಲು ಅನ್ನ ಕಲಿಸ್ಕೊಂಡು ತೊಗೊಂಡು ಹೋಗ್ಬಿಡ್ತೀನಿ. ನಾನು ರಂಗೋಲಿ ಹಾಕೋವರೆಗೂ ಕಾಯ್ಕೊಂಡು ಕೂತ್ಕೊಂಡಿರ್ತಾನೆ. ಆಮೇಲೆ ಒಟ್ಟಿಗೆ ಅವನಿಗೆ ಹಾಲು ಅನ್ನ ಎಲ್ಲ ಹಾಕ್ಬಿಟ್ಟು ಅವನ್ನ ಸ್ವಲ್ಪ ಮಾತಾಡಿಸ್ಕೊಂಡು ಹಾಗೆ ಮೇಲೆ ಬರ್ತೀನಿ. ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆ ಅಷ್ಟೊತ್ತಿಗೆ ನಂದು ಇಷ್ಟು ಕೆಲಸ ಆಗಿದೆ.
ನನ್ನ ಡೈಲಿ ರೊಟೀನ್ ವಿಡಿಯೋದಲ್ಲಿ ಬೆಳಗ್ಗೆ ಗುಡ್ ಮಾರ್ನಿಂಗಿಂದ ಗುಡ್ ನೈಟ್ವರೆಗೂ ಇವನಂತೂ ಇದ್ದೇ ಇರ್ತಾನೆ. ಯಾಕಂದರೆ ನಮ್ಮ ಮನೆದು ಗೇಟ್ ಸೌಂಡ್ ಹಾಕ್ತಿದ್ದಾಗೇ ಓಡ್ ಬರ್ತಾನೆ. ಎದುರುಗಡೆ ಫಾರ್ಮ್ ಹೌಸಲ್ಲಿ ಇರ್ತಾನೆ, ಓಡ್ ಬರ್ತಾನೆ. ನಮ್ಮದು ಸ್ವಲ್ಪ ಮಾತಾಡೋ ವಾಯ್ಸ್ ಕೇಳಿಸ್ಕೊಂಡ್ರು ಸಾಕು, ಓಡ್ ಬರ್ತಾನೆ. ಇಲ್ಲೇ ಕಾಯ್ಕೊಂಡು ಕೂತ್ಕೊಂಡಿರ್ತಾನೆ. ತುಂಬ ಖುಷಿ ಅನಿಸುತ್ತೆ. ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ನಲ್ಲ, ಯಾರು ಬಂದಿದ್ದಾರೆ ಅಂತ ಬನ್ನಿ ತೋರಿಸ್ತೀನಿ. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಡುಗೆನೂ ಕೂಡ ಮಾಡಿಟ್ಟಿದ್ದೆ. ಅಂದರೆ ಇವತ್ತು ನಾನ್ ವೆಜ್ ಮಾಡಿದ್ದೀನಿ, ಗೆಸ್ಟ್ ಬರ್ತಾರಲ್ಲ ಅಂಥೇಳಿ ನಾನ್ ವೆಜ್ ಮಾಡಿದ್ದೀನಿ. ನಮ್ಮ ಮನೇಲಿ ನಾನು ಮತ್ತು ನಮ್ಮ ಅತ್ತೆಯವರಿಬ್ಬರು ನಾನ್ ವೆಜ್ ತಿನ್ನಲ್ಲ. ಇನ್ನು ಮಿಕ್ಕಿದವರೆಲ್ರಿಗೂ ಕೂಡ ಮಾಡ್ಕೊಡ್ತೀನಿ, ಅಡುಗೆನೂ ಮಾಡ್ತೀನಿ. ನನಗೆ ನಮ್ಮ ಅತ್ತೆಯವ್ರಿಗೆ ವೆಜ್ ಅಡುಗೆ ಮಾಡ್ಕೊಳ್ತೀವಿ, ಮಿಕ್ಕಿದವರೆಲ್ರಿಗೂ ಕೂಡ ನಾನ್ ವೆಜ್ ಅಡುಗೆನೇ ಮಾಡಿರ್ತೀನಿ. ಇವತ್ತು ನಮ್ಮ ಅಪ್ಪ, ಅಮ್ಮ, ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಕೂಡ ಬಂದಿದ್ದಾರೆ.
ಅತ್ತೆ ಏನ್ ಮಾಡ್ತೈತೆ ಅತ್ತೆ? ಅತ್ತೆ ಏನ್ ಮಾಡೈತೆ?
ಅಲ್ಲ, ನಾ ಏನ್ ಯಾವಾಗಿಂದನೂ ಬೆಳ್ಳಿಗಿದ್ನ?
ಇನ್ನೇನು ಇಷ್ಟೊಂದು ಕಪ್ಪಗೆ?
ಕೆಲಸ ಅಲ್ವಾ?
ಮಮ್ಮು, ಇಲ್ಲಿ ಜುಟ್ಟ ಇದಾ? ನಾನ್ ಜುಟ್ಟು ಬಿಡು, ಗಾಡೀಲಿ ಬಂದಲ್ಲ.
ಅವಳು ಅವ್ರಿಗೆ
ಅತ್ತೆ ಹೋಗಿ ಹಿಡ್ಕೊ, ಹಿಡ್ಕೊ.
ಬರಲಿ.
ಗಾಡಿ ಬಂದಲ್ಲ, ಅದಕ್ಕೆ ತಲೆ ಬಾಚಿಲ್ಲ.
ಕೈ ಕೊಡು ಬರ್ಲಿ.
ಏಯ್, ಯಾರ ಮನೆ ಚಿನ್ನಿ ಇದು? ಅತ್ತೆ. ಮಾಮ ಮಾಮ. ಅವಳು ಪವಿ ಫೋನ್ ಮಾಡಿದ್ಲು, ಮಾತಾಡ್ತಾ ಇದ್ದೆ. ಈಗ ಹೆಂಗಿದೆ ಅಂದರೆ, ಇವರು ಸ್ವಿಗ್ಗಿಯವರು ಈಗ ಅವ್ರನ್ನ ತಗೊಂಬಂದು ಡೆಲಿವರಿ ಮಾಡ್ಕೊಡ್ತಾರಂಗೈತೆ ನಮ್ಗೆ. ಇದು ನನ್ನ ತಮ್ಮ ಬಿಗ್ ಬ್ಯಾಸ್ಕೆಟಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾನೆ. ಅವ್ರದ್ದು ಕಬ್ ಜ್ಯೂಸ್ ಅಂಗಡಿ ಕೂಡ ಇದೆ. ಇದಕ್ಕಿಂತ ಮೊದಲು ಅವರು ಹೋಟೆಲ್ ನಡೆಸ್ತಾ ಇದ್ರು. ಈಗ ಕುಂಬ್ಳಗೂಡಲ್ಲಿ ಮನೆ ಕಟ್ಕೊಂಡು ಬಂದಮೇಲೆ ಇಲ್ಲಿ ಕಬ್ ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದಾರೆ. ಅದು ಕೂಡ ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇದೆ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಕಸ್ಟಮರ್ ಸ್ವಲ್ಪ ಕಡಿಮೆ ಇರ್ತಾರೆ. ಹಾಗಾಗಿ ಅಪ್ಪನೇ ಅದೆಲ್ಲ ನೋಡ್ಕೊಳ್ಳೋದ್ರಿಂದ ಇವನು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಕು ಅಂತ ಬಿಗ್ ಬ್ಯಾಸ್ಕೆಟಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತು ಅಂದರೆ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇರೋದು. ಯಾವಾಗಲೂ ಒಂದೇ ಕೆಲಸ ನಂಬ್ಕೊಂಡಿರೋದಕ್ಕಾಗಲ್ಲ ಅಲ್ವಾ? ನಮಗೆ ಸೈಡ್ ಇನ್ಕಮ್ ಅಂತ ಇನ್ನೊಂದು ಬೇಕೇ ಬೇಕು. ಬೆಳಗ್ಗೆ ಎಷ್ಟು ಚೆನ್ನಾಗಿ ಕೃಷ್ಣನ ಮುಂದೆ ರಂಗೋಲಿ ಹಾಕಿ, ಹೂವೆಲ್ಲ ಇಟ್ಟು, ದೀಪ ಹಚ್ಚಿ ನಾನು ಪೂಜೆ ಮಾಡಿದ್ದೀನಿ. 2 ಸೆಕೆಂಡ್ಗೆ ಮೆತ್ತಗೆ ನಿಂತ್ಕೊಂಡು ಆ ರಂಗೋಲಿ ಎಲ್ಲ ಅಳಿಸ್ಬಿಟ್ಲು. ನನ್ನ ತಮ್ಮನ ಮಗಳು ಇಶಿಕಾ ತುಂಬ ತುಂಟಿ. ದೊಡ್ಡೋಳು ನಿಮಗೆಲ್ಲ ಈಗಾಗಲೇ ಪರಿಚಯ ಇದ್ದಾಳೆ, ಹನ್ಸಿಕಾ ಅಂತ. ಎಷ್ಟೋ ಜನ ಅವಳನ್ನ ತುಂಬ ಇಷ್ಟಪಡ್ತಾ ಇದ್ರಿ.
ಹಿಂದೆ ಎಲ್ಲ ನಾನು ಅವಳದು ಜಾಸ್ತಿ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೆ. ಇವತ್ತು ನಮ್ಮ ಮನೆ ಗೃಹ ಪ್ರವೇಶದ್ದು ಫೋಟೋಸು ವೀಡಿಯೋಸ್ ಎಲ್ಲ ಬಂದಿತ್ತು. ಹಾಗಾಗಿ ಅದನ್ನೆಲ್ಲ ನೋಡೋಕ್ಕೆ ಅಂತ ಅಪ್ಪ ಅಮ್ಮ ಎಲ್ಲರೂ ಬಂದಿದ್ರು. ಯಾವಾಗಲೂ ಅಷ್ಟೇ ಅಲ್ವಾ, ಈ ಥರದ್ದೆಲ್ಲ ಏನೇ ಒಂದು ವೀಡಿಯೋಸ್ ಆಗಿರಲಿ ಫೋಟೋಸ್ ಆಗಿರಲಿ ಎಲ್ಲರ ಜೊತೆಲಿ ಕೂತ್ಕೊಂಡು ನೋಡುವಾಗ ಆ ಖುಷಿನೇ ಬೇರೆ ಅನಿಸುತ್ತೆ. ನಾವು ಒಬ್ಬೊಬ್ಬರೇ ಇರುವಾಗ ನೋಡೋದಕ್ಕೂ ಈ ರೀತಿ ಎಲ್ಲರೂ ಒಟ್ಟಿಗೆ ಇದ್ದಾಗ ನೋಡೋದಕ್ಕೂ ತುಂಬ ಖುಷಿ ಅನಿಸುತ್ತೆ. ಹಂಗಾಗಿ ಇವತ್ತು ಎಲ್ಲರೂ ಮನೆಗೆ ಬಂದಿದ್ರು ಭಾನುವಾರ. ನಮಗೆ ಫಂಕ್ಷನ್ ಟೈಮಲ್ಲಿ ಏನು ಗೊತ್ತಾಗಲ್ಲ, ಯಾರು ಬಂದಿರ್ತಾರೆ ಹೋಗಿರ್ತಾರೆ, ಯಾರನ್ನ ನಾವು ಮಾತಾಡ್ಸಿರ್ತೀವಿ ಮಾತಾಡ್ಸಿರಲ್ಲ, ಏನು ಕೂಡ ಗೊತ್ತಾಗಲ್ಲ. ಈ ಫೋಟೋ ವಿಡಿಯೋಸ್ ಎಲ್ಲ ನೋಡುವಾಗ ಒಂಥರ ಆ ನೆನಪುಗಳೆಲ್ಲ ತಿರ್ಗಾ ನಮ್ಮ ಕಣ್ಮುಂದೆ ಬಂದು ಹೋದಾಗಿರುತ್ತೆ. ಒಬ್ರನ್ನೊಬ್ರು ರೇಗಿಸ್ಕೊಂಡು ನೀನು ಹೀಗಿದೀಯಾ ಹಾಗಿದೀಯಾ, ಯಾರು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಯಾರು ಸೀರೆ ಚೆನ್ನಾಗಿ ಕಾಣ್ತಾ ಇದೆ, ಮಕ್ಕಳೆಲ್ಲ ಏನೇನು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡಿ ಮತ್ತೆ ಇನ್ನೊಂದ್ಸಲ ನಾವು ಅದನ್ನೆಲ್ಲ ಎಂಜಾಯ್ ಮಾಡ್ಬೋದು. ಹಂಗಾಗಿ ಇವತ್ತು ಎಲ್ಲರೂ ಬಂದಿದ್ರು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನೋಡ್ತಾ ಇದ್ದೀವಿ. ನಾನು ನಿಮ್ಗಾಗಲೇ ಒಂದು ಮಾತು ಹೇಳ್ತಾ ಇದ್ದೆ, ಯಾವಾಗಲೂ ಒಂದೇ ಕೆಲಸ ನಂಬ್ಕೊಂಡಿರೋದಕ್ಕಾಗಲ್ಲ, ಒಂದು ಸೈಡ್ ಇನ್ಕಮ್ ಅಂತ ಇರಬೇಕು ಅಂತ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನಾನು ಕೂಡ ಅಷ್ಟೇ ಟೈಲರಿಂಗ್ ಕೆಲಸದ ಜೊತೆ ಜೊತೆಗೆ ತುಂಬ ಕೆಲಸಗಳನ್ನು ಮಾಡಿದ್ದೀನಿ. ಈಗಲೂ ಕೂಡ ಅಷ್ಟೇ, ಯಾವುದೇ ಕೆಲಸ ನಾನು ಸೈಡ್ ಬಿಸ್ನೆಸ್ ಆಗಿ ಇಟ್ಕೊಂಡು ಟೈಲರಿಂಗ್ನ ಮಾತ್ರ ನನ್ನ ಮೇನ್ ಜಾಬಾಗಿ ಇಟ್ಕೊಂಡಿದ್ದೆ. ಅದನ್ನು ಯಾವತ್ತಿಗೂ ಕೂಡ ಬಿಟ್ಟಿಲ್ಲ. ಲಾಕ್ಡೌನ್ ಟೈಮಲ್ಲಿ ಇದರಿಂದ ನನಗೆ ಎಷ್ಟೆಲ್ಲ ಉಪಯೋಗ ಆಯಿತು ಗೊತ್ತಾ? ಈ ವಿಚಾರ ನೀವು ತಿಳ್ಕೋಬೇಕು ಅಂತಿದ್ರೆ ನನ್ನ ಕಮೆಂಟಲ್ಲಿ ಹೇಳಿ, ಖಂಡಿತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನಾವು ಈ ರೀತಿ ಎರಡೆರಡು ಕೆಲಸ ಮಾಡೋದ್ರಿಂದ ಒಂದರಲ್ಲಿ ಇಲ್ಲ ಅಂದರೆ ಇನ್ನೊಂದರಲ್ಲಿ ನಮಗೆ ಇನ್ಕಮ್ ಬರ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಚಿಕ್ಕದು ದೊಡ್ಡದು, ಅದು ಕಡಿಮೆ ಇನ್ಕಮ್ ಇರುತ್ತೋ ಜಾಸ್ತಿ ಇನ್ಕಮ್ ಇರುತ್ತೋ, ಯಾವಾಗಲೂ ನಾವು ಎರಡೆರಡು ಕೆಲಸದ ಬಗ್ಗೆ ಯೋಚನೆ ಮಾಡಲೇಬೇಕು. ನಿಜ ಹೇಳಬೇಕು ಅಂದರೆ ನಾನು ಈ ಥರ ಮಾಡ್ಕೊಂಡಿದ್ದಿದ್ರಿಂದ ನನಗೆ ಲಾಕ್ಡೌನ್ ಟೈಮಲ್ಲಿ ತುಂಬಾ ಹೆಲ್ಪ್ ಆಯಿತು.
ಏನು ಬೇಕು ಏನು ಬೇಕು ಏನು ನೀನು ಹಿಂಗೆಲ್ಲ ಮಾಡಿದ್ರೆ ಏನು ಬೇಕಮ್ಮ ನಿಂಗೆ? ಓಯ್, ಹ್ಞೂ ಗೆಸ್ಟ ನೀನು ನಮಗೆ? ಹ್ಞೂ.
ಇರುವೆ ಕಚ್ಬಿಡ್ತಾ?
ಓ ಪಾಪ, ಅವ್ರಿಗೊಂದು ಸ್ವಲ್ಪ ಅಲ್ಲಿ ಸಿಮೆಂಟ್ ಹಾಕಕ್ಕೆ ಹೇಳ್ಬೇಕಿತ್ತು. ಹಾಂ ಪಾಪ ಕಾಲು ನೋಡಯ್ಯೋ, ಛೇ.
ಕಚ್ಬಿಡ್ತೀನಿ. ಇಲ್ಲಿ ಬಾ, ಇಲ್ಲೇ ಐತಿ. ತಗೋ, ಬಾ.
ಇಲ್ಬಾ ಇಲ್ಬಾ, ಅಲ್ಲಿ ಬೇಡ ಬಾರ, ಅಲ್ಲಿ ನೆಲದ ಮೇಲೂ ಇರುತ್ತೆ ರೀ, ನೋಡ್ಕೋಬೇಕು.
ಭಾನುವಾರದ ನನ್ನ ಬ್ಯುಸಿ ರೊಟೀನ್ ಈ ರೀತಿ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಆಯಿತಾ?